Kaveri Kannada medium ಮುಂದಿನ ಭಾಗದಲ್ಲಿ ಏನು ಅರ್ಜುನಪ್ಪ ಮನೆಗಂಟ ಬಂದ್ಬಿಟ್ಟಿದ್ಯಾ? ಚೇರ್ಮನ್ರೇ, ನನ್ನ ಮಗಳು ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ದಾಳೆ, ಈಗ ಅರ್ಜೆಂಟಾಗಿ ದುಡ್ಡು ಕಟ್ಟಲೇಬೇಕಾಗಿದೆ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಹಾಂ ಸರಿ ಸರಿ, ಈ ಪತ್ರಕ್ಕೆ ಸೈನ್ ಮಾಡಿಬಿಟ್ಟು ದುಡ್ಡು ತೆಗೆದುಕೊಂಡು ಹೋಗು ಅಂತ ಚೇರ್ಮನ್ ಅವರು ಹೇಳ್ತಾರೆ. ಅಗಸ್ತ್ಯ ಅವರು ಬಂದು ಪೆನ್ನನ್ನು ತೆಗೆದುಕೊಂಡು ಬಾಂಡ್ ಪೇಪರ್ ಮೇಲೆ ಸಹಿಯನ್ನು ಮಾಡೋದಕ್ಕೆ ಬರ್ತಾರೆ. ಇದು ನಾಳೆಯ ಸಂಚಿಕೆಯಲ್ಲಿ ಮುಂದಿನ ಭಾಗದಲ್ಲಿ. ಇವತ್ತಿನ ಸಂಚಿಕೆಯಲ್ಲಿ ಆಟೋವನ್ನು ಮಾಡಿಕೊಂಡು ಮಿಂಚುನ ಕರ್ಕೊಂಡು ಹೋಗಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡ್ತಾರೆ ಅರ್ಜುನ್. ಅಲ್ಲಿ ಡಾಕ್ಟ್ರು ಬಂದು ಚೆಕಪ್ ಮಾಡ್ತಾರೆ ಮಿಂಚುಗೆ. ಏನಾಗ್ತಾ ಇದೆ ಕಣೋ ಇಲ್ಲಿ, ಏನಾಗ್ತಾ ಇದೆ ಅಂತ ಲಲಿತಮ್ಮ ಅವರು ಅಗಸ್ತ್ಯ ಅವರಿಗೆ ಹೇಳ್ತಾರೆ. ಅಮ್ಮ ನೀನು ಹೆದರ್ಕೋಬೇಡಮ್ಮ, ಹುಷಾರಾಗ್ತಾಳೆ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಅಳ್ತಾ ಇರ್ತಾರೆ ಅವರು. ಕಾವೇರಿ ಅವರು ಆಟೋ ಮಾಡಿಕೊಂಡು ಹಾಸ್ಪಿಟ್ಲಿಗೆ ಬರ್ತಾರೆ. ವಿಚಾರಣೆ ಕೌಂಟ್ರಲ್ಲಿ ಎಲ್ಲಿದ್ದಾರೆ ಅಂತ ಕೇಳಿಕೊಂಡು ಬರ್ತಾರೆ. ಮೇಲ್ಗಡೆ ಬಂದು, ಸರ್ ಏನಾಯ್ತು ಸರ್, ಇದ್ದಕ್ಕಿದ್ದಂಗೆ ಈ ಮಿಂಚು ತಲೆ ಸುತ್ತು ಬಂದು ಬಿದ್ದರೆ ಏನು ಅರ್ಥ ಸರ್, ಏನು ಅರ್ಥ? ಇಲ್ಲ ಹುಷಾರಾಗುತ್ತೆ ಸರ್, ಟ್ರೀಟ್ಮೆಂಟ್ ಕೊಡಿಸೋಣ ಅಂತ ಕಾವೇರಿ ಅವರು ಹೇಳ್ತಾರೆ. ಅಷ್ಟೊತ್ತಿಗೆ ಲಲಿತಮ್ಮ ಮತ್ತು ನಿತ್ಯ ಇಬ್ಬರು ಹಿಂದ್ಗಡೆಯಿಂದ ಕುತ್ಕೊಂಡಿರ್ತಾರೆ. ನಿಂತ್ಕೊಂಡು ಕಾವೇರಿ ಹತ್ರ ಬರ್ತಾರೆ. ಕಾವೇರಿ ನೋಡಿರೋದಿಲ್ಲ. ನಿನಗೆ ಇಷ್ಟು ಬೇಗ ಹೇಗೆ ಗೊತ್ತಾಯಿತು ಅಂತ ಲಲಿತಮ್ಮವರು ಕೇಳ್ತಾರೆ. ಅಲ್ಲ ಹೆಂಡ್ತಿ, ಇಷ್ಟು ಬೇಗ ಪಟಪಟನೆ ಈ ಥರ ಪ್ರಶ್ನೆ ಕೇಳಿಬಿಡೋದಾ, ಹಿಂದೆ ನೋಡೋದು ಬೇಡವಾ ಅಂತ ಅಗಸ್ತ್ಯ ಅವರು ಮನಸ್ಸಲ್ಲೇ ಅಂದ್ಕೊಳ್ತಾರೆ. ಅಯ್ಯೋ ಸರ್, ಇವ್ರು ಇದ್ದಿದ್ದು ನೋಡಲೇ ಇಲ್ಲ ಅಂತ ಇವರು ಮನಸ್ಸಲ್ಲೇ ಹೇಳ್ತಾರೆ ಕಾವೇರಿ ಅವರು. ನಂತರ ನಾನು ಮಿಂಚು ನನ್ನ ಅಚ್ಚುಮೆಚ್ಚಿನ ವಿದ್ಯಾರ್ಥಿ ಅಲ್ವಾ, ನಾನು ಅರ್ಜುನ್ಗೆ ಫೋನ್ ಮಾಡಿದ್ದೆ, ಅವರು ಇನ್ನೂ ಸ್ಕೂಲಿಗೆ ಬಂದಿಲ್ಲ ಅಂತ. ಆವಾಗ ಹೇಳಿದ್ರು ಅವರು ಇಲ್ಲಿ ಹಾಸ್ಪಿಟ್ಲಿಗೆ ಬಂದಿದ್ದೀವಿ ಅಂತ, ಹಾಗಾಗಿ ಬಂದೆ ಅಂತ ಕಾವೇರಿ ಅವರು ಹೇಳಿ ಹೇಗೋ ಮ್ಯಾನೇಜ್ ಮಾಡ್ತಾರೆ. ನಂತರ ಕಾವೇರಿ ಅವರು ಕೂತ್ಕೊಂಡಿರ್ತಾರೆ. ಅಗಸ್ತ್ಯ ಅವರು ಬರ್ತಾರೆ. ಬಂದು, ಅಲ್ಲ ಹೆಂಡ್ತಿ ನೀವು ನೋಡ್ಕೊಂಡು ಮಾತಾಡೋದಲ್ವಾ ಅಂತ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ನಿತ್ಯ ಮತ್ತು ಮಿಂಚು ಒಳಗಡೆ ಇರ್ತಾರೆ ಹಾಸ್ಪಿಟ್ಲ್ ಒಳಗಡೆ. ನಿತ್ಯ ಮತ್ತು ಲಲಿತಮ್ಮ ಅವರು ಬರ್ತಾರೆ. ಬಂದಾಗ ಎಲ್ಲರೂ ಒಟ್ಟಾಗ್ತಾರೆ. ಡಾಕ್ಟ್ರು ಬರ್ತಾರೆ. ಡಾಕ್ಟ್ರು ಬಂದು, ಇದು ಚೀಟಿ ತಗೊಳ್ಳಿ, ಇದು ಇಂಜೆಕ್ಷನು ಸ್ವಲ್ಪ ಕಾಸ್ಟ್ಲಿ ಆಗ್ಬೋದು, ಇದನ್ನು ಕೊಡಲೇಬೇಕು, ತುಂಬ ಕ್ರಿಟಿಕಲ್ ಆಗಿದೆ ಮಿಂಚು ಅವಳ ಆರೋಗ್ಯ ಅಂತ ಹೇಳ್ತಾರೆ. ಹೇಳಿ ಕೊಡ್ತಾರೆ. ಕೊಟ್ಟಾಗ ಆ ಇಂಜೆಕ್ಷನ್ಗೆ 40,000 ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಇದನ್ನು ಕೊಟ್ಬಿಟ್ಟೆ ಬೇಗ ಮುಂದೆ ಆಪ್ರೇಷನ್ ಮಾಡಬೇಕಾಗುತ್ತೆ, ನಾನು ಹೇಳ್ತೀನಿ ಅಂತ ಹೇಳಿ ಡಾಕ್ಟ್ರು ಹೋಗ್ತಾರೆ. ನೀವು ಇಲ್ಲೇ ಇರಿ, ನಾನು ಹೋಗಿ ಬರ್ತೀನಿ ಅಂತ ಅಗಸ್ತ್ಯ ಅವರು ಹೊರಗಡೆ ಬರ್ತಾರೆ. ಬಂದಾಗ ದುಡ್ಡು ನಾ ಹೇಗೋ ಅರೇಂಜ್ ಮಾಡ್ತೀನಿ ಅಂತ ಹೇಳ್ತಾರೆ. ಲಲಿತಮ್ಮ ಅವರು ನಾನು ಬರ್ತೀನಿ ಅಂತ ಹೇಳಿ ಅಗಸ್ತ್ಯನ ಹತ್ರ ಬರ್ತಾರೆ. ಬಂದು ಮನೆ ಪತ್ರವನ್ನು ಕೊಡ್ತಾರೆ. ಅರ್ಜುನ್, ಇದು ತಗೋ, ನಮಗಿರೋದು ಇದೊಂದೇ ದಾರಿ, ನನಗೂ ಗೊತ್ತಿದೆ ನಿನ್ನ ಹತ್ರನೂ ದುಡ್ಡಿಲ್ಲ ಅಂತ, ಇದನ್ನು ಬೇಗ ಅಡ ಇಟ್ಟು ದುಡ್ಡನ್ನು ತೆಗೆದುಕೊಂಡು ಬಾ, ಮುಂದೆ ಏನೇ ಬಂದರೂ ನಾವೆಲ್ಲರೂ ಸೇರಿಕೊಂಡು ಅದನ್ನ ನಿಭಾಯಿಸೋಣ ಅಂತ ಲಲಿತಮ್ಮ ಅವರು ಹೇಳ್ತಾರೆ. ಅಗಸ್ತ್ಯ ಅವರು, ಅಮ್ಮ ನಮಗಿರೋದು ಆಧಾರ ಅಂದರೆ ಇದೊಂದೇ, ಇದನ್ನು ನನಗೆ ಮನಸ್ಸು ಒಪ್ಪಲ್ಲಮ್ಮ ಈ ಮನೆ ನಾಡು ಇಡೋದಕ್ಕೆ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಏ ಅದು ಮುಂದೆ ನೋಡ್ಕೊಳ್ಳೋಣ ಕಣೋ, ಮೊದಲು ಮಿಂಚು ಆರೋಗ್ಯ ಸುಧಾರಿಸಲಿ ಅಂತ ಹೇಳಿ ಕೊಟ್ಟು ಹೋಗ್ತಾರೆ. ಹೋದ ನಂತರ ಅಗಸ್ತ್ಯ ಅವರು ಅದನ್ನ ಹಿಡ್ಕೊಂಡು ನನಗೆ ಮನಸ್ಸು ಒಪ್ಪಲ್ಲ ಅಂತ ಅಂತ ಇರ್ತಾರೆ. ಅಷ್ಟೊತ್ತಿಗೆ ಕಾವೇರಿಯವರು ಬಂದು ಮಾತಾಡ್ತಾರೆ. ಸರ್, ಯಾಕೆ ಮನೆ ಪತ್ರ ಅಡ ಇಡೋದಕ್ಕೆ ನಿಮ್ಮ ಮನಸ್ಸು ಒಪ್ತಾ ಇಲ್ವಾ ಅಂತ ಹೇಳ್ತಾರೆ. ಹೌದು ಹೆಂಡ್ತಿ, ಇದು ನನ್ನ ಮನಸ್ಸಿನ ಮಾತೆ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ನಾನು ಡ್ಯಾಡ್ ಹತ್ರ ಕಾಲ್ ಮಾಡಿ ಫೋನ್ ದುಡ್ಡು ಕೇಳಲಾ? ಮನೆಯಲ್ಲಿ ಅಷ್ಟೆಲ್ಲ ಇದೆ, ಈಗ ನೋಡು ಈ ಥರ ಸಿಚುವೇಶನಲ್ಲಿ ದುಡ್ಡೇ ಕಟ್ಟಲಿಕ್ಕೆ ಆಗ್ತಾಯಿಲ್ಲ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಸರಿ ಕೇಳಿ ಅಂತ ಹೇಳ್ತಾರೆ ಕಾವೇರಿ ಅವರು. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ.